Hello everyone, welcome back to my daily cooking vlogs. ಇದು ಗುರುವಾರ ರಾತ್ರಿಯ ವ್ಲಾಗ್ ಆಗಿರುತ್ತೆ, ಕುಕ್ಕಿಂಗ್ ವ್ಲಾಗ್. ಗುರುವಾರ ಸಂಜೆ ಮೇಲೆ ಅಪ್ಪ ಬಂದಿದ್ದರು. ಸೊ ಅಪ್ಪ ಬಂತು ಅಂತ ಅಂದರೆ ನಮ್ಮ ಮನೆಯಲ್ಲಿ ಮಸಾಲೆ ಸಾಂಬಾರು ಅದೆಲ್ಲ ಏನು ಆ್ಯಕ್ಚುಲಿ ನಾನು ಮಾಡೋ ಹಾಗೆ ಇಲ್ಲ. ಅವ್ರಿಗೆ ಇಲ್ಲಾಂದರೆ ರಸಮ್ ಇಷ್ಟ ಆಗುತ್ತೆ, ಇಲ್ಲಾಂದರೆ ತಿಳಿ ಸಾರು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇನ್ನೇನು ತಿಳಿ ಸಾರೇ ಮಾಡೋಣ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಒಂದು ಪಲ್ಯನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಅಲ್ಲಿ ನಾನು ಕಿಚನಲ್ಲಿ ಟ್ರೈಪಾಡ್ ಇಟ್ಟಿದ್ದೀನಿ. ಸುಮಾರು ಜನ ನನಗೆ ಕಮೆಂಟ್ ಹಾಕ್ತೀರಾ, ಹೇಗೆ ನೀವು ವೀಡಿಯೋ ಶೂಟ್ ಮಾಡ್ತೀರಾ ಅಂತ. ನಾನು ಅದಕ್ಕೆಲ್ಲ ರಿಪ್ಲೈ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಟ್ರೈಪಾಡ್ ಹೆಲ್ಪಿಂದ ಶೂಟ್ ಮಾಡ್ಕೋತೀನಿ ವೀಡಿಯೋಸ್ ಅಂತ. ಇವಾಗ ಇಲ್ಲಿ ಮೊದಲಿಗೆ ತಿಳಿ ಸಾರು ಮಾಡೋದಕ್ಕೆ ಬೇಳೆ ಹಾಗೆ ಮಿಕ್ಕಿದೆಲ್ಲ ಪದಾರ್ಥ ಬೇಯಿಸ್ಕೊಳ್ಳೋದಕ್ಕೆ ನಾನು ಇನ್ಸ್ಟಾ ಪಾಟ್ನ ಯೂಸ್ ಮಾಡ್ತಾಯಿದ್ದೀನಿ. ತಿಳಿ ಸಾರಾಗಿರೋದ್ರಿಂದ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಬೇಳೆ ಬೇಯಿಸಬೇಕಾಗತ್ತೆ. ಕುಕ್ಕರ್ನಲ್ಲಿ ಈ ರೀತಿ ನೀರು ಜಾಸ್ತಿ ಹಾಕಿ ಬೇಯಿಸಿದಾಗ ಕೆಲವೊಮ್ಮೆ ನೀರು ಹೊರಗಡೆ ಬಂದ್ಬಿಡುತ್ತೆ. ಹಾಗಾಗಿ ನಾನು ಇನ್ಸ್ಟಾ ಪಾಟ್ನ ಯೂಸ್ ಮಾಡಿಬಿಡ್ತೀನಿ. ಚೆನ್ನಾಗಿ ಒಂದೇ ಸಲಕ್ಕೆ ಬೇಳೆನೂ ಸಹ ಜೊತೆಗೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಬಂದ್ಬಿಡುತ್ತೆ. ಇದಕ್ಕೆ ಒಂದು ಕಾಲು ಕಪ್ಪು ನೆನೆಸಿರೋಂಥ ಬೇಳೆ, ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕಿದ್ದೀನಿ. 2 ಟೊಮ್ಯಾಟೊ, 2 ಈರುಳ್ಳಿ, ಈರುಳ್ಳಿಲಿ ಒಂದು ಕಾಲು ಭಾಗ ಇಟ್ಕೊಂಡಿದ್ದೀನಿ, ಫ್ರೈ ಮಾಡಬೇಕಾದ್ರೆ ಒಗ್ಗರಣೆಗೆ ಹಾಕೋಣ ಅಂತ. ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೆ ಬಿಡಬೇಕು. ಇದು ಇನ್ಸ್ಟಾಪಾಟ್ನಲ್ಲಿ ನಾನು ಸಾಟ್ ಮೋಡ್ ಅಂದರೆ ನಾವು ಫ್ರೈ ಮಾಡ್ಬೇಕಾದ್ರೆ ಏನು ಯೂಸ್ ಮಾಡ್ತೀವಿ ನೋಡಿ, ಅದನ್ನು ಯೂಸ್ ಮಾಡಿ ಬಿಟ್ಟಿದ್ದೆ. ಇವಾಗ ಒಂದು ಕುದಿ ಬರ್ತಿದ್ದ ಹಾಗೆಯೇ ಆ ಮೋಡ್ನ ಆಫ್ ಮಾಡಿ ಇದರಲ್ಲಿ ಸಾಂಬಾರನ್ನೋ ಆಪ್ಷನ್ಸ್ ಆಲ್ರೆಡಿ ಇರುತ್ತೆ, ಅದನ್ನು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಟೈಮಿಂಗ್ಸ್ ಆಟೋಮೆಟಿಕ್ಕಾಗಿ ಸೆಟ್ ಮಾಡ್ಕೊಳ್ಳುತ್ತೆ ಅದು. ಸೊ 8 ಮಿನಿಟ್ಸಲ್ಲಿ ನನಗೆ ಬೇಳೆ ಬೆಂದು ರೆಡಿ ಆಗುತ್ತೆ. ಅದು ಆ ಕಡೆ ಬೇಳೆ ಬೇಯೋ ಅಷ್ಟರಲ್ಲಿ ಇಲ್ಲಿ ನಾನು ಪಲ್ಯಕ್ಕೆ ಅಂದರೆ ಹೀರೆಕಾಯಿ ಪಲ್ಯಕ್ಕೆ ಸ್ವಲ್ಪ ಪ್ಯಾನಿಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆಯೇ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕೋತಾ ಇದ್ದೀನಿ. ಹೀರೆಕಾಯಿ ಪಲ್ಯ ಸ್ವಲ್ಪ ಜಾಸ್ತಿನೇ ಹೀರೆಕಾಯಿ ಬೇಕು. 2 ಹೀರೆಕಾಯಿ ತೊಗೊಂಡ್ರೆ ಒಂದು 4 ಜನ ತಿನ್ಬೋದು, ಅಷ್ಟು ಕಡಿಮೆ ಆಗಿಬಿಡುತ್ತೆ. ಸೊ ನೋಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಎಷ್ಟು ಬೇಕೋ. 2 ಹೊತ್ತಿಗೆ ಮಾಡ್ತಾಯಿದ್ದೀರಾ ಅಂದರೆ ಸ್ವಲ್ಪ ಜಾಸ್ತಿನೇ ಹೀರೆಕಾಯಿನ ತೊಗೋಬೇಕಾಗತ್ತೆ. ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಪ್ರಮಾಣ ಕಡಿಮೆ ಅಂತ ಅನಿಸ್ಬೋದು ನಿಮಗೆ ಮೊದಲು, ಏಕೆಂದರೆ ಹೀರೆಕಾಯಿ ಕಟ್ ಮಾಡಿದಾಗ ಜಾಸ್ತಿ ಇರುತ್ತೆ, ಬೆಂದಾದಮೇಲೆ ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ ಅದು. ಇಲ್ಲಿ ನೋಡಿ, ನಾನು 2 ಹೀರೆಕಾಯಿ ತೊಗೊಂಡಿದ್ದೀನಿ ದೊಡ್ಡ ದೊಡ್ಡದು. ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದ್ದ ಹಾಗೆಯೇ ಈ ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಹೀರೆಕಾಯಿನೂ ಸಹ ಸೇರಿಸಿ ಸ್ವಲ್ಪ ಕಡಿಮೆನೇ ಉಪ್ಪನ್ನ ಹಾಕ್ಕೊಳ್ಳಿ, ಏಕೆಂದರೆ ನಾನು ಹೇಳಿದ್ನಲ್ಲ ಕ್ವಾಂಟಿಟಿ ಕಡಿಮೆ ಆಗುತ್ತೆ ಇದು ಬೆಂದಾದ ಮೇಲೆ ಅಂತ. ಸೊ ಫಸ್ಟೇ ಜಾಸ್ತಿ ಹಾಕ್ಬಿಟ್ರೆ ಒನ್ಸ್ ಅದು ಉಪ್ಪಾಯಿತು ಅಂತ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಕಡಿಮೆ ಅನ್ಸಿದ್ರೂ ಆಮೇಲೆ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋಬೋದು. ಉಪ್ಪು ಹಾಕಿದ್ರೆ ಬೇಗ ನೀರು ಬಿಟ್ಕೊಂಡು ಚೆನ್ನಾಗಿ ತರಕಾರಿ ಬೇಯುತ್ತೆ.
ಒಂದು 5ರಿಂದ 7 ನಿಮಿಷ ಮುಚ್ಚಿಟ್ಟಿದ್ದೆ ಅಷ್ಟೇ ನಾನು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಎಷ್ಟಿದ್ದಿದ್ದು ಹೀರೆಕಾಯಿ ಎಷ್ಟೇ ಎಷ್ಟಾಗಿದೆ ಅಂತ. ಹಾಗೆಯೇ ಹೀರೆಕಾಯಲ್ಲೇ ನೀರಿನಂಶ ಬೇಕಾದಷ್ಟಿರುತ್ತೆ. ಸೊ ಎಕ್ಸ್ಟ್ರಾ ನಾವು ನೀರು ಹಾಕೋ ಅವಶ್ಯಕತೆಯೂ ಇರೋದಿಲ್ಲ. ನೀರನ್ನು ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ನೀರೆಲ್ಲ ಡ್ರೈ ಆಗೋವರೆಗೆ ಫ್ರೈ ಮಾಡ್ಕೋಬೇಕು ಅಷ್ಟೇ. ಅದ್ರ ಜೊತೆಗೇ ನಾನೊಂದು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಅದೊಂದು ಸ್ವಲ್ಪ ನೀರಿನಂಶ ಎಲ್ಲ ಹೋಗೋವರೆಗೆ ನಾವು ಹೈ ಫ್ಲೇಮ್ನಲ್ಲಿ ಕುಕ್ ಮಾಡಿದ್ರಾಯಿತು. ತುಂಬಾ ಡ್ರೈ ಡ್ರೈ ಮಾಡ್ಕೋಬೇಡಿ, ಸ್ವಲ್ಪ ಒಂದು ಸ್ಪೂನಷ್ಟು ನೀರಿನಂಶ ಇರಲಿ ಅದರಲ್ಲಿ. ಅವಾಗ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಿದ್ರೆ ಸಾಕು, ಒಳ್ಳೆ ಹೀರೆಕಾಯಿ ಪಲ್ಯ ರೆಡಿ ಆಗುತ್ತೆ. ತುಂಬಾ ಸುಲಭ ಮಾಡೋದು, ರುಚಿ ಅಂತೂ ಸೂಪರಾಗಿರುತ್ತೆ. ಅದರಲ್ಲೂ ಮಜ್ಜಿಗೆ ಅನ್ನ ಅಥವಾ ಮೊಸರನ್ನ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಸಖತ್ತಾಗಿರುತ್ತೆ. ಪಲ್ಯ ರೆಡಿ ಆಯಿತು. ಈ ಕಡೆ ಇನ್ನೂ ಪ್ರೆಷರ್ ಸ್ವಲ್ಪ ಹೋಗಿರಲಿಲ್ಲ ಕುಕ್ಕರ್ದು. ಹಾಗಾಗಿ ಅಷ್ಟರಲ್ಲಿ ತಿಳಿ ಬೇಳೆ ಸಾರಿಗೆ ನಾನು ಹುಣಸೆ ಹಣ್ಣನ್ನು ನೆನೆಸಿ ಇಟ್ಟಿದ್ದೆ, ಅದನ್ನು ಕಿವುಚಿ ರಸನ ತಗೋತಾ ಇದ್ದೀನಿ. ಇವಾಗ ಸ್ವಲ್ಪ ಟೈಮ್ ನನಗೆ ಸಿಗ್ತಾನೇ ಇಲ್ಲ ಹುಣಸೆ ಹಣ್ಣಿಂದು ಪೇಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿಕ್ಕೆ. ಹಾಗಾಗಿ ಹುಣಸೆ ಹಣ್ಣನ್ನು ನೆನೆಸಿ ಅದರದ್ದು ರಸ ತೆಗೆದಿಟ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಚೆನ್ನಾಗಿ ಬೆಂದಿದೆ. ಬೆಂದಿರೋ ಅಂಥ ಬೇಳೆ ಹಾಗೆ ಟೊಮೆಟೊನೆಲ್ಲ ನಾನು ವಿಸ್ಕ್ ಮಾಡಿ ಇಟ್ಕೋತಾ ಇದ್ದೀನಿ. ಏಕೆಂದರೆ ತಿಳಿ ಸಾರಾಗಿರೋದ್ರಿಂದ ಯಾವುದೇ ಸಾರಾಗಿರ್ಬೋದು, ಬೇಳೆ ಬೇಳೆ ಥರ ಕಾಣಿಸಿದ್ರೆ ಅಷ್ಟಾಗಿ ಟೇಸ್ಟ್ ಇರೋದಿಲ್ಲ. ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಮತ್ತು ಹುಣಸೆ ರಸ ಏನು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕಪ್ ಆಗೋಷ್ಟಿದೆ. ಇಷ್ಟೊಂದು ಹಾಕಬೇಕಾ ಅಂತ ಅನ್ಕೊತಾ ಇದ್ದರೆ ಸ್ವಲ್ಪ ಕಡಿಮೆನೂ ಹಾಕೋಬೋದು. ಹುಳಿ ಮುಂದಾಗಿದ್ದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೆಟೊ ನಾನಿಲ್ಲಿ ಜಾಮ್ ಟೊಮೆಟೊ ತೊಗೊಂಡಿರೋದು, ಹಾಗಾಗಿ ಹುಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇವಾಗ ಇದನ್ನು ಕುದಿಲಿಕ್ಕೆ ಇಟ್ಟು ಇದಕ್ಕೆ 2 ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಅದರಲ್ಲೇ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎಲ್ಲ ಮಿಕ್ಸ್ ಆಗಿದೆ. ಅದು ಎರಡು ಬೇಳೆ ಸಾಂಬಾರು ಪುಡಿನ 2 ಸ್ಪೂನ್ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ಅದು ಆ ಕಡೆ ಕುದಿಯೋ ಅಷ್ಟರಲ್ಲಿ ಈ ಕಡೆ 2 ಸ್ಪೂನ್ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಾಯಿದ್ದ ಹಾಗೆಯೇ ಅದಕ್ಕೆ ಕರಿಬೇವು, ಒಣಮೆಣಸಿನ್ಕಾಯಿ, ಹಾಗೆಯೇ ಫಸ್ಟೇ ಬೇಳೆ ಜೊತೆಗೆ ಇದು ಈರುಳ್ಳಿ ಹಾಕ್ಬೇಕಾದ್ರೆ ಒಂದು ಕಾಲು ಭಾಗ ಈರುಳ್ಳಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಈ ಬಿಸಿ ಸಾಂಬಾರಿಗೆ ಬಿಸಿ ಬಿಸಿಯಾಗಿರುವಂಥ ಒಗ್ಗರಣೆನ ಹಾಕಿ ಸಾಂಬಾರು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಇದಕ್ಕೂ ಅಷ್ಟೇ ಫೈನಲ್ ಆಗಿ ಒಂದೇ ಒಂದು ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಬಾರ್ದು, ಒಂದು ಸ್ಪೂನ್ ಹಾಕಿದ್ರೇ ಸಾಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ರುಬ್ಬೋದೇನೂ ಇರೋದಿಲ್ಲ ಅಲ್ವಾ? ಒಂದು ಸ್ಪೂನ್ ತೆಂಗಿನ ತುರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ ಹಾಕ್ತಾಯಿದ್ದೀನಿ. ನಿಮಗೆ ತೆಂಗಿನಕಾಯಿ ಇಷ್ಟನೇ ಆಗೋದಿಲ್ಲ ಅಂತ ಅಂದವರು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಕುದೀತಾ ಇದೆ. ಇವಾಗ ತಿಳಿ ಬೇಳೆ ಸಾರು ರೆಡಿ. ಇದಂತೂ ಬ್ಯಾಚುಲರ್ಸ್ ಸಹ ಮಾಡ್ಕೊಬಿಡ್ಬೋದು.
ಇನ್ನು ಹಪ್ಪಳ ಒಂದು ರೆಡಿ ಮಾಡ್ಕೊಬಿಟ್ರೆ ಅಡುಗೆಗೆ ರೆಡಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಅನ್ನದ ಚಕ್ಲಿ ನಾನು ಸುಮಾರು ವೀಡಿಯೋಗಳಲ್ಲಿ ತೋರಿಸ್ತೀನಿ ನೋಡಿ. ಅನ್ನ ಮಿಕ್ದಾಗಲೆಲ್ಲ ಬಿಸಿಲಲ್ಲಿ ಚಕ್ಲಿ ಮಾಡಿ ಇಟ್ಕೋತೀನಿ ಅಂತ, ಅದನ್ನೆಲ್ಲ ಈ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಇವತ್ತು ತೋರಿಸ್ತೀನಿ ಇಲ್ಲಿ ಎಣ್ಣೆಗೆ ಹಾಕಿದ್ರೆ ಯಾವ ರೀತಿ ಬರುತ್ತೆ ಇದು ಟೇಸ್ಟ್ ಹಾಗೆಯೇ ಕ್ರಿಸ್ಪಿನೆಸ್ ಅಂತ. ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಕಾದಿರೋಂಥ ಎಣ್ಣೆಗೆ ಹಾಕಿದ್ರೆ ಇದನ್ನು ನೋಡಿ ಒಂದು 10 ಸೆಕೆಂಡಲ್ಲಿ ಸಾಕು, ಅರಳ್ಕೊಳ್ಳುತ್ತೆ. ಒಳ್ಳೆ ಅದು ಸೈಜ್ ಡಬ್ಬಲ್ ಆಗುತ್ತೆ. ಎರಡು ಕಡೆ 10-10 ಸೆಕೆಂಡ್ ಈ ರೀತಿ ಫ್ರೈ ಮಾಡ್ಕೊಬಿಟ್ರೆ ಆಯಿತು. ಇದಕ್ಕೆ ನೀವು ಬೇಕಾದರೆ ಈರುಳ್ಳಿನೂ ರುಬ್ಬಿ ಈರುಳ್ಳಿ ಫ್ಲೇವರಲ್ಲಿ ಮಾಡ್ಕೋಬೋದು, ಬೆಳ್ಳುಳ್ಳಿ ಫ್ಲೇವರಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಪ್ಲೇನ್ ಮಾಡ್ತೀನಿ. ಬೆಳಗ್ಗೆ ಹೊತ್ತು ಏನು ಒಂದೊಂದು ಕಪ್ಪಾಗೋಷ್ಟು ಅನ್ನ ಮಿಕ್ಕಿರುತ್ತೆ ಅಷ್ಟೇ, ಯಾವಾಗಲೂ ಮಿಕ್ಕಿರಲ್ಲ ಅಲ್ವಾ, ಕೆಲವೊಮ್ಮೆ ಮಿಕ್ಕಿರುತ್ತೆ. ಮಿಕ್ಕಿರೋದನ್ನು ಇಡ್ಲಿ ದೋಸೆಗೆ ಒಂದೊಂದು ದಿನ ಹಾಕ್ತೀನಿ. ಇಡ್ಲಿ ದೋಸೆ ಮಾಡಿ ಮಾಡಿ ಬೇಜಾರಾದಾಗ ಅಯ್ಯೋ ಇನ್ನೂ ಮಿಕ್ಕಿದೆಯಲ್ಲಪ್ಪ ಅಂತ ಅನ್ನೋ ದಿನ ಈ ರೀತಿ ಚಕ್ಲಿನ ಮಾಡಿ ಸ್ಟೋರ್ ಮಾಡಿಟ್ಕೊ. ಆರಾಮಾಗಿ ನೀವು ಒಂದು 6 ತಿಂಗಳು 1 ವರ್ಷದ ತನಕನೂ ಏನೂ ಹಾಳಾಗೋದಿಲ್ಲ, ಚೆನ್ನಾಗಿ ಸ್ಟೋರ್ ಮಾಡಿಟ್ಕೋಬೋದು ಇದನ್ನು. ಇದೆಲ್ಲ ಒಂದು 3/4 ಗಂಟೇಲಿ ನಾನು ರೆಡಿ ಮಾಡಿದೆ. ಒಂದು 8 ಗಂಟೆಗೆ ಅಡುಗೆ ಮನೆಗೆ ಬಂದವಳು ನಾನು. ಒಂದು 8:45 ಅಷ್ಟರಲ್ಲಿ ಅಡುಗೆನೇ ರೆಡಿಯಾಗಿತ್ತು. ಇಲ್ಲಿ ಹಿತೇಶ್ ನಾನು ಟಿವಿ ನೋಡ್ತಾ ಕೂತ್ಕೋತೀನಿ ಊಟ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅವ್ನಿಗೆ ಅಲ್ಲಿಗೇ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಇಲ್ಲಿ ಅಪ್ಪಂಗೆ ಹಾಗೆ ಪ್ರದೀಪ್ಗೆ ನಾನು 3 ಜನನು ಇಲ್ಲಿಗೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ತಿಳಿ ಬೇಳೆ ಸಾರು ಜೊತೆ ಹೀರೆಕಾಯಿ ಪಲ್ಯ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಹಾಗೆ ಇವಾಗ ಸ್ವಲ್ಪ ಚಳಿ ಜಾಸ್ತಿ ಅಲ್ವಾ, ರಾತ್ರಿ ಹೊತ್ತು ಈ ಥರ ಬಿಸಿ ಬಿಸಿ ತಿಳಿ ಸಾರಾಗಿರ್ಬೋದು, ರಸಮ್ ಆಗಿರ್ಬೋದು, ಅಥವಾ ಅದ್ರ ಜೊತೆಗೆ ಪಲ್ಯ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇದ್ದರೆ ಆಹಾ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋಲಿ.